Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಪುಷ್ಯ ಹುಣ್ಣಿಮೆದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದಕ್ಕೆ ಪುಷ್ಯ ಹುಣ್ಣಿಮೆ ಅಂತಾರೆ, ಬನದ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ, ಬನಶಂಕರಿ ಹುಣ್ಣಿಮೆ ಅಂತಲೂ ಸಹ ಕರೆಯುತ್ತಾರೆ. ನೋಡಿ, ನಾವು ಮೊದಲು ಇದನ್ನ ದೇವರ ಮನೇಲಿ ಪೂಜೆ ಮಾಡಬೇಕಾಗಿರುವಂಥದ್ದು. ಒಂದು ಪ್ಲೇಟಲ್ಲಿ ಹಾಕಿ ತೆಗೆದುಕೊಂಡಿದ್ದೇನೆ. ಅದರ ಮೇಲೆ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದಿದ್ದೇನೆ. ನೀವೊಂದು ಪಕ್ಷದಲ್ಲಿ ಅಕ್ಕಿಯನ್ನು ಉಪಯೋಗಿಸೋದಿಲ್ಲ ಅಂತಂದ್ರೆ ಎರಡು ವಿಳೆದೆಲೆ ಮೇಲೆ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಅಕ್ಷರವನ್ನು, ಬೀಜಾಕ್ಷರ ಮಂತ್ರವನ್ನು ಬರೆದು ಅದ್ರ ಮೇಲೆ ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ. ಈ ಹುಣ್ಣಿಮೆ ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ವರ್ಷ ಪೂರ್ತಿ ಏನು ಹುಣ್ಣಿಮೆ ಆಚರಣೆ ಮಾಡಿರ್ತೇವೋ ಅದಕ್ಕಿಂತ ಸ್ವಲ್ಪ ವಿಶೇಷವಾದದ್ದು ಈ ಹುಣ್ಣಿಮೆ ಆಗಿರುತ್ತದೆ. ಅಂದ್ರೆ ಈ ಹುಣ್ಣಿಮೆಯಲ್ಲಿ ನಾವು ವಿಷ್ಣು ಲಕ್ಷ್ಮಿಯ ಪೂಜೆಗೆ ತುಂಬಾನೇ ಹೆಚ್ಚಿನ ಮಟ್ಟದಲ್ಲಿ ನಾವು ಆದ್ಯತೆ ಕೊಡ್ತೇವೆ. ಹಾಗಾಗಿ ನಾನಿವತ್ತು ನಿಮಗೆ ಕಳಸವಿಟ್ಟು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ಕಳಸಕ್ಕೆ ಮೊದಲು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ, ಕಳಸದ ಒಳಗೂ ಕೂಡ ನಾವು ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆ ಹಾಕಿ ಒಂದು ಕಾಯಿನ್, ಒಂದು ಬೆಳ್ಳಿ ಕಾಯಿನ್, ಒಂದು 5 ರುಪೀಸ್ ಕಾಯಿನ್ ಅನ್ನು ಹಾಕಿ, ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಇಟ್ಟು, ಆಮೇಲೆ ನಾವು 5 ವಿಳೆದೆಲೆಯನ್ನು ಇಟ್ಟು ಆಮೇಲೆ ನಾವು ಕಾಯಿಯನ್ನು ಇಡಬೇಕು. ಕಾಯಿ ಹೊಸ ಕಾಯಿ ಅಲ್ಲ, ನಾವು ಅಮಾವಾಸ್ಯೆಗೆ ಏನು ಒಂದು ಕಾಯಿಯನ್ನು ಇಟ್ಟಿರ್ತೀವೋ ಅದೇ ಒಂದು ಕಾಯಿಯನ್ನು ಇಟ್ಟು ನೀವು ಈ ಒಂದು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಯಥಾ ಪ್ರಕಾರ ನೀವು ದೇವರಿಗೆ ದಿನನಿತ್ಯ ಹಾಕುವಂತ ಮಾಂಗಲ್ಯವನ್ನೇ ಹಾಕ್ಬೇಕಾಗುತ್ತದೆ. ಅಥವಾ ನೀವು ಅರಿಶಿಣ ಕೊಂಬಿನಿಂದನೂ ಸಹ ನೀವು ಮಾಂಗಲ್ಯವನ್ನು ಸಿದ್ಧ ಮಾಡಿ ನೀವು ಹಾಕಬಹುದು. ಆಮೇಲೆ ಗೆಜ್ಜೆ ವಸ್ತ್ರವನ್ನು ಹಾಕ್ಬೇಕಾಗುತ್ತದೆ. ಇದಿಷ್ಟು ನಾವು ಕಳಸ ಇಡುವಂತ ಪದ್ಧತಿ. ಕಳಸದಲ್ಲಿ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಈಗ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀರಿ ಅಂತಂದ್ರೆ ಬೇರೆನೇ ಕಳಸ ಇಟ್ಟು ಪೂಜೆ ಮಾಡ್ಬೇಕಾಗುತ್ತದೆ. ದಿನನಿತ್ಯ ಇಡುವ ಕಳಸ ಏನಾಗಿರ್ತದೆ, ಅದು ನಮ್ಮ ಮನೆಯ ದೇವರ ಕಳಸವಾಗಿರುತ್ತದೆ. ಹಾಗಾಗಿ ಪಕ್ಕದಲ್ಲಿ ನೀವು ಸತ್ಯನಾರಾಯಣ ಸ್ವಾಮಿಯ ಹೆಸರಿನಲ್ಲಿ ನೀವು ಒಂದು ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ನೋಡಿ, ನಾನು ಕಳಸಕ್ಕೆ ಗೆಜ್ಜೆ ವಸ್ತ್ರ, ಮಾಂಗಲ್ಯ ಎಲ್ಲವನ್ನು ಹಾಕಿದ್ದೇನೆ. ಹಾಗೇನೆ ಅಮ್ಮನವರ ಮುಖಪದ್ಮ ಹಾಕ್ತಾ ಇದ್ದೇನೆ. ಮುಖಪದ್ಮ ಹಾಕುವಂಥದ್ದು ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ರೆ ಹಾಕಿ, ಇಲ್ಲ ಅಂತಂದ್ರೆ ಇಲ್ಲ. ಹಾಗೆ ನಾನು ಈಗಾಗಲೇ ಹೇಳಿದಾಗೆ ವಿಷ್ಣು ಲಕ್ಷ್ಮಿಯ ಆರಾಧನೆ ಮಾಡ್ಬೇಕಾಗಿರೋದ್ರಿಂದ ನಾನು ಮೊದಲು ಗಣಪತಿ ಆರಾಧನೆ ಮಾಡ್ಬೇಕು. ನೀವು ಯಾವುದೇ ಒಂದು ಪೂಜೆ ಮಾಡ್ಲಿ, ಗಣಪತಿ ಆರಾಧನೆ ಮಾಡಿ ಗಣಪತಿಯಲ್ಲಿ ಒಂದು ಕೋರಿಕೆ ಕೇಳ್ಕೊಂಡು ನಂತರದಲ್ಲಿ ನೀವು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಬೇರೆ ಪೂಜೆಯ ಪ್ರಾರಂಭ ಮಾಡ್ಬೇಕಾಗುತ್ತದೆ. ನಾನು ಗಣಪತಿಗೆ ಗರ್ಕೆಯನ್ನು ಇಟ್ಟಿದ್ದೇನೆ. ಹಾಗೆ ನಂತರದಲ್ಲಿ ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಇಟ್ಟಿದ್ದೇನೆ. ಗೆಜ್ಜೆ ವಸ್ತ್ರ ಹಾಕಿ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಇದಿಷ್ಟು ಸಿದ್ಧತೆಗಳು. ಇನ್ನು ದೀಪಾರಾಧನೆ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ದೀಪಾರಾಧನೆ ಅಂತ ಬಂದಾಗ ಇದು ಹುಣ್ಣಿಮೆ ಆಗಿರೋದ್ರಿಂದ ನಾನು ಬೆಲ್ಲದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಯಾವ ದೀಪಾರಾಧನೆ ಬೇಕಾದ್ರೂ ಮಾಡ್ಬೋದು. ತುಪ್ಪದ ದೀಪವನ್ನೇ ಹಚ್ಚಿಡ್ಬೋದು. ಹಾಗೆ ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಕಾಯಿನ್ ಅನ್ನು ಕೂಡ ಇಟ್ಟಿದ್ದೇನೆ. ಇದು ನಾನು ಒಂದು ಸಂಕಲ್ಪ ಮಾಡ್ಕೊಂಡಿರೋದು. ನನ್ನ ಒಂದು 11 ಬಾರಿ, 21 ಬಾರಿ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಯಾವ ರೀತಿ ಅಂತಂದ್ರೆ, ಓಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ನಮಃ ಅಂತಂದ್ರೆ ಹೇಳ್ಕೋಬಹುದು, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತನಾದ್ರೂ 11 ಬಾರಿ ಹೇಳ್ಕೊಂಡು 11 ಕಾಯಿನ್ ಇಟ್ಟಿದ್ದೇನೆ. ಅದು ಆಪ್ಷನಲ್, 21 ಆದ್ರೂ ಇಡ್ಬೋದು, 11 ಆದ್ರೂ ಇಡ್ಬೋದು, ಅಥವಾ 108 ಬಾರಿನಾದ್ರೂ ನೀವು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಕೋಬಹುದು. ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಕೋಬಹುದು. ಹಾಗೆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ನನ್ನ ಫೋಟೋ ಏನ್ ಇಟ್ಟಿದ್ದೇನೋ ಫೋಟೋದ ಮುಂದೆ ಒಂದು ದೀಪದ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಅದು ಸತ್ಯನಾರಾಯಣ ಸ್ವಾಮಿಗೆ ಅಂತಾನೆ ಒಂದು ಸಂಕಲ್ಪ ಮಾಡಿಕೊಂಡು ದೀಪಾರಾಧನೆ ಮಾಡುವಂಥದ್ದು. ಈಗ ನಿಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಫೋಟೋ ಇಲ್ಲ ಅಂದ್ರೆ ಪರವಾಗಿಲ್ಲ, ಈಗ ನಿಮ್ಮ ಮನೆ ದೇವರ ಪೂಜೆ ಏನ್ ಮಾಡ್ತಾ ಇರ್ತೀರೋ ಅಲ್ಲೇನೆ ನೀವು ಒಂದು ಕಳಸದ ಮುಂದೆ ಒಂದು ದೀಪ ಸಪ್ರೇಟ್ ಆಗಿ ಇಟ್ಟು ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇದೇ ಒಂದು ಕಾರಣಕ್ಕೋಸ್ಕರ ನಾನು ಪೂಜೆ ಮಾಡ್ತಾ ಇದ್ದೇನೆ ಅಂತ ಕೇಳ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೊಂಡು ನೀವು ಆ ಒಂದು ದೀಪವನ್ನು ಹಚ್ಚಿಡಿ. ಆ ದೀಪದ ಒಳಗೆ ಹಳದಿ ಅಕ್ಷತೆನ ಹಾಕಿ. ಯಾಕಂತಂದ್ರೆ ಇವತ್ತು ವಿಷ್ಣು ಲಕ್ಷ್ಮಿಯ ಒಂದು ಆರಾಧನೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಂದು ಹಳದಿ ಅಕ್ಷತೆನ ಹಾಕಿ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೇನೆ ಅರ್ಚನೆ ಅಂತ ಬಂದಾಗ ಕುಂಕುಮ ಅರ್ಚನೆ, ನಾನು ಈಗಾಗಲೇ ಹೇಳಿದಾಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಅರ್ಚನೆ ಅಷ್ಟೋತ್ತರ ಹೇಳ್ಕೊಳ್ಳಿ. ಇಲ್ಲಾಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ 108 ಬಾರಿ ಹೇಳ್ಕೊಂಡು ಒಂದು ಅರ್ಚನೆ ಮಾಡ್ಕೋಬಹುದು. ಕುಂಕುಮ ಅರ್ಚನೆನೂ ಮಾಡ್ಬೋದು. ಹಾಗೇನೆ ಹಳದಿ ಅರಿಶಿಣ ಇರುತ್ತಲ್ಲ, ಆ ಅರಿಶಿಣದಿಂದನೂ ಕೂಡ ನೀವು ಅರ್ಚನೆ ಮಾಡ್ಕೋಬಹುದು ವಿಶೇಷವಾಗಿ. ಯಾಕಂದ್ರೆ ಇದು ಹುಣ್ಣಿಮೆ ಆಗಿರೋದ್ರಿಂದ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡ್ತಾ ಇರ್ತೇವೆ. ವಿಷ್ಣು ಸ್ವರೂಪ ಆಗಿರೋದ್ರಿಂದ ನೀವು ಹಳದಿ ಅರಿಶಿಣದ ಪುಡಿಯಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಕೋಬಹುದು. ಹಾಗೆ ಈಗಾಗಲೇ ಹೇಳ್ದಾಗೆ ನೋಡಿ, ನಾನು ಸಂಕಲ್ಪ ಮಾಡ್ಕೊಂಡು ಕಾಯಿನ ನೀಡ್ತಾ ಇದ್ದೇನೆ. ಇದನ್ನ ಪ್ರತಿ ತಿಂಗಳಿಗೊಮ್ಮೆ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಈ ರೀತಿಯಾಗಿ ನೀವು ಈ ಕಾಯಿನನ್ನು ಬಳಸ್ಕೋಬಹುದು. ಈ ಕಾಯಿನ್ ಬಗ್ಗೆ ನಾನು ಈಗಾಗಲೇ ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ. ನಾನು ಆನ್ಲೈನ್ ಅಲ್ಲಿ ತೆಗೆದುಕೊಂಡಿರುವಂತದ್ದು ಅಂತ. ನೀವು ಅಥವಾ 5-5 ರೂಪಾಯಿ ಕಾಯಿನ್ ನೀವು ತೆಗೆದುಕೊಂಡ್ಬಂದು ಇಟ್ಕೋಬಹುದು. ಅಥವಾ ಇದನ್ನ 108 ಕಾಯಿನ್, KUBERA coin, Lakshmi coin, ಆಮೇಲೆ ಶ್ರೀಚಕ್ರ ಕಾಯಿನ್, ಇವೆಷ್ಟು ತುಂಬಾ ರೀತಿ ಇರ್ತವೆ. ನಿಮಗೆ ಅದ್ರಲ್ಲಿ ಯಾವ್ದು ಬೇಕಾದ್ರೂ ನೀವು ತೆಗೆದುಕೊಂಡ್ಬಂದು ಇಟ್ಕೊಂಡು ಪ್ರತಿ ಸರಿನೂ ಕೂಡ ನೀವು ಅರ್ಚನೆಗೆ ಉಪಯೋಗಿಸ್ಕೋಬಹುದು. ಈ ಕಾಯಿನ್ ನಾನು ಬೇಕಾದ್ರೆ ನಿಮ್ಗೆ ಒಂದು ಲಿಂಕ್ ಅನ್ನು ಸಹ ಹಾಕಿರ್ತೇನೆ, ನಿಮಗೆ ಬೇಕಾದ್ರೆ ನೀವು ತೆಗೆದುಕೋಬಹುದು. ನೋಡಿ, ನಾವು ಅಕ್ಷತೆ ಒಂದು ಅರ್ಚನೆ ಎಲ್ಲ ಆದ ನಂತರದಲ್ಲಿ ಒಂದು ನಾವೇನ್ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀವೋ, ತುಪ್ಪದ ದೀಪಾರಾಧನೆ ಆಗಿರ್ಬೋದು ಅಥವಾ ಬೆಲ್ಲದ ದೀಪಾರಾಧನೆ, ಯಾವ್ದು ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದೇ ಒಂದು ದೀಪಾರಾಧನೆಯನ್ನು ಮಾಡ್ಕೊಂಡು ಆ ದೀಪವನ್ನು ಬೆಳಗಿ ನಂತರದಲ್ಲಿ ನೀವು ಒಂದು ಕಾಯಿಯನ್ನು ಏನ್ ಸಂಕಲ್ಪ ಮಾಡಿಟ್ಟಿರ್ತೀರೋ ಅಮ್ಮನವರ ಮುಂದೆ ಅದೇ ಕಾಯಿಯನ್ನೇ ಹೊಡೆದು ಮಂಗಳಾರತಿ ಮಾಡ್ಕೋಬೇಕು. ಹಾಗೇನೆ ಇದು ಧನುರ್ಮಾಸ ಆಗಿರೋದ್ರಿಂದ ವಿಶೇಷವಾಗಿ ಪೊಂಗಲ್ಲು ಅಥವಾ ನೀವೀಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದೀರಿ ಅಂದ್ರೆ ಸಿಹಿ ಸಜ್ಜಿಗೆ, ಇವೆರಡರಲ್ಲಿ ಯಾವ್ದಾರ ಒಂದು ಪ್ರಸಾದವನ್ನು ಮಾಡಿ ನೀವು ನೈವೇದ್ಯ ಮಾಡಬಹುದು. ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ನಮ್ಗೆ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ, ಬನಶಂಕರಿ ಹುಣ್ಣಿಮೆ ನಮ್ಗೆ ಪ್ರಾರಂಭವಾಗುವಂಥದ್ದು 2ನೇ ತಾರೀಕು ಜನವರಿ ಶುಕ್ರವಾರ ಸಂಜೆ 6:54 ಪ್ರಾರಂಭವಾಗಿರುವಂಥದ್ದು. 3ನೇ ತಾರೀಕು ಶನಿವಾರ ಮಧ್ಯಾಹ್ನ 3:33 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 3ನೇ ತಾರೀಕು ಶನಿವಾರವೇ ಆಗಿರುತ್ತದೆ. ನೋಡಿ, ಶನಿವಾರ ಒಂದು, ಜೊತೆಲಿ ಧನುರ್ಮಾಸವೂ ಕೂಡ ಒಂದು, ಹಾಗೇನೆ ವಿಷ್ಣು ಲಕ್ಷ್ಮಿಯ ಒಂದು ಆರಾಧನೆಯನ್ನು ಕೂಡ ನಾವು ಅಂದಿನ ದಿವಸವೇ ಮಾಡ್ತೇವೆ. ತುಂಬಾ ವಿಶೇಷವಾಗಿ ಎಲ್ಲದೂ ಕೂಡ ಒಟ್ಟಿಗೆ ಬಂದಿರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಹುಣ್ಣಿಮೆ ದಿವಸ ಆಚರಣೆ ಮಾಡಿ, ಒಂದ್ ಪಕ್ಷದಲ್ಲಿ ನೀವು ಕಳಸ ಇಡೋದಕ್ಕೆ ಆಗದೆ ಹೋದಾಗ ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ತಾ ಇದ್ರೆ ಅದೇ ರೀತಿನೇ ಮಾಡಿದ್ರ ಜೊತೆಯಲ್ಲಿ ಅವತ್ತಿನ ದಿವಸ ನೀವು ಒಂದು ವಿಷ್ಣು ಲಕ್ಷ್ಮಿ ಹೆಸರಿನಲ್ಲಿ ಒಂದು ದೀಪ ಹಚ್ಚಿಟ್ಬಿಟ್ಟು ಅರ್ಚನೆ ಮಾಡ್ಕೊಂಡು ಲಕ್ಷ್ಮೀ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ವೆಂಕಟೇಶ್ವರ ಸ್ವಾಮಿಯ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಇವೆಲ್ಲವನ್ನು ನೀವು ಕನಕಧಾರ ಸ್ತೋತ್ರ, ಬಹುಮುಖ್ಯವಾಗಿ ಕನಕಧಾರ ಸ್ತೋತ್ರ ಹೇಳ್ಕೊಳ್ಳಿ, ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನೀವು ಒಂದು ಬನದ ಹುಣ್ಣಿಮೆಯಲ್ಲಿ ನೀವು ಆಚರಣೆ ಮಾಡಬಹುದು. ನೋಡಿ, ನಾನು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡ್ತಾ ಇದ್ದೇನೆ. ಪೂಜೆ ಸರಳವಾದ ಪೂಜೆನೇ ಇದು. ಯಾಕಂದ್ರೆ ನಾವು ಪ್ರತಿ ಹುಣ್ಣಿಮೆಲೆ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿನೇ ಮಾಡುವಂಥದ್ದು.
ಆದ್ರೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ನಾವು ಇವತ್ತಿನ ದಿವಸ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ವಿಶೇಷವಾಗಿ ಆರಾಧನೆ ಮಾಡ್ತಾ ಇರೋದ್ರಿಂದ ನಾನು ಬೆಲ್ಲದ ದೀಪ ತಿಳಿಸ್ಕೊಟ್ಟಿದ್ದೇನೆ. ನೀವು ಬೇಕಾದ್ರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಸಹ ಮಾಡಬಹುದು, ಶನಿವಾರವೂ ಕೂಡ ಆಗಿರೋದ್ರಿಂದ. ಈಗ ಪ್ರಸಾದ ಹೇಳಿದ್ದೇನೆ ಧನುರ್ಮಾಸ ಅಂತೇಳಿ. ಹಾಗಾಗಿ ಇವೆಲ್ಲವನ್ನು ಕೂಡ ನೀವು ಸರಳವಾಗಿ ಆಚರಣೆ ಮಾಡಿ. ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ಒಮ್ಮೆ ನೀವು ತುಳಸಿ ಕಟ್ಟೆಯ ಮುಂದೆ ಒಂದು ದೀಪಾರಾಧನೆ ಮಾಡಿ. ಜೊತೆಯಲ್ಲಿ ಇನ್ನೊಂದು ಮಾಹಿತಿ ಹೇಳಬೇಕು, ಶನಿವಾರವೂ ಕೂಡ ಆಗಿರೋದ್ರಿಂದ ತುಳಸಿ ಕಡ್ಡಿಯಿಂದ ದೀಪಾರಾಧನೆ ಮಾಡಿ. ಈಗಾಗಲೇ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ತುಳಸಿ ಕಡ್ಡಿಯಿಂದ ದೀಪಾರಾಧನೆ ಮಾಡಿ, ತುಂಬಾನೇ ಒಳ್ಳೆಯದು. ಇದಿಷ್ಟು ನೀವು ಬನದ ಹುಣ್ಣಿಮೆಯ ಒಂದು ಪೂಜೆ ಮಾಡುವಂತ ವಿಧಿವಿಧಾನಗಳು. ನೋಡಿ, ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ ಈ ಹುಣ್ಣಿಮೆ ಆಚರಣೆ ಮಾಡುವಂಥದ್ದು ಶುಕ್ರ ಮತ್ತು ಚಂದ್ರಗ್ರಹದ ದೋಷ ನಿವಾರಣೆ ಮಾಡಿಕೊಳ್ಳಲು ಕೂಡ ನಾವು ಈ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡ್ತೇವೆ. ಹಾಗಾಗಿ ನಿಮ್ಮ ಒಂದು ಆರೋಗ್ಯದ ಸಮಸ್ಯೆಯನ್ನು ಕೇಳಿಕೊಂಡು, ಜೊತೆಯಲ್ಲಿ ಹಣದ ಸಮಸ್ಯೆ ಇತ್ತಂತಂದ್ರೆ ಅದನ್ನು ಸಹ ನೀವು ಕೇಳಿಕೊಂಡು ನೀವು ಈ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡಿ ತುಂಬಾನೇ ಒಳ್ಳೇದಾಗ್ತಾ ಬರ್ತದೆ. ಹಾಗೆಯೇ ಧನುರ್ಮಾಸವೂ ಸಹ ಆಗಿರೋದ್ರಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋದನ್ನ ಮರಿಬೇಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬನದ ಹುಣ್ಣಿಮೆ, ಬನಶಂಕರಿ ಹುಣ್ಣಿಮೆ, ಪುಷ್ಯ ಹುಣ್ಣಿಮೆ ಆಚರಣೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.